ಬೊಯ್ಯಂಗಿದ್ರೆ ಎದುರಿಗೆ ಬೋದ್ಬಿಡಪ್ಪ, ನಾನು ಬೇಡ ಅಂತ ಅನ್ನಕ್ಕಿಲ್ಲ. ಬೇಕಾದ್ರೆ ಎದುರಿಗೆ ಬೋದ್ಬಿಡು ಬೊಯ್ಯಂಗಿದ್ರೆ. ಇವ ಅಮ್ಮನ ಯಾವ ಒಳಿ ಒಳಿ ಹುಚ್ಚಿ ಬಂದ್ಬಿಟ್ಟು ನನ್ನ ಜೊತೆಗೆ ಮಾತಾಡ್ತಾಳಲ್ಲ ಅಂತ ಅನ್ಕೊಂಡ್ರು ನೀನು ಪರವಾಗಿಲ್ಲಪ್ಪ. ಹಾಂ, ನಾವುಗಳು ಬುದ್ಧಿ ಕಲಿಯೋದು ಬೇಕಾದಷ್ಟದೇ ಕಣಪ್ಪ, ಬೇಕಾದಷ್ಟದೇ. ಮೂರು ಹೆಣ್ಮಕ್ಳು ಮಡಿಕೊಂಡು ನೀನು ಈ ಥರ ಬುದ್ಧಿ ಕಲ್ತ್ರೆ ಹೆಂಗೆ? ಹಾಂ, ಹೆಂಗೆ? ನೀನು ನೋಡಿದ್ರೆ ಬಾಳ್ದವನು ಬದುಕ್ದವನು ಅನ್ನಂಗೆ ಕಾಣ್ತಾ ಕೂತಿದೀಯೇ. ಅಂತಿದ್ರಲ್ಲಿ ನೀನು ಈ ಕೆಲಸ ಮಾಡೋ ಸರಿಯಾ? ಕುಡ್ಕರು ಸಂಘ ಹಾಕೊಂಡು, ಪೋಲಿ ಪಕಡಗಳು ಸಂಘ ಹಾಕೊಂಡು ಹೆಣ್ಮಕ್ಳು ಇರೋನು ನೀನು ಹೆಂಗಿರ್ಬೇಕು ನೀನು? ಹಾಂ, ಹಿಂಗ ನೀನು ಕಲಿಯೋದು ಬುದ್ಧಿಯಾ?
ಅಕ್ಕ, ನಾನು ನಿಜವಾಗ್ಲೂ ಅಕ್ಕ ಕುಡ್ದಿ ಅನ್ಕ ಮಾಡ್ಬಿಟ್ಟೆ ಕನಕ. ನಾನು ಯಾವಾಗ್ಲೂ ಹಂಗೆ ಮಾಡಿದ್ದಿಲ್ಲ. ಬೇಕಾ ಕೇಳಕ್ಕ ಇವ್ರನ್ನೇ. ನಾನು ಯಾವಾಗ್ಲೂ ಹಂಗೆ ಮಾಡಿದ್ದಿಲ್ಲ. ಕುಡ್ದಿ ಅನ್ಕೆ ಹಂಗೆ ಮಾಡ್ಬಿಟ್ಟೆ ಕನಕ. ಏನು ಮಾಡಿ ಅಕ್ಕ, ಬಡ್ಡಿ ಐತೆ ಕುಡ್ತಾ ಕುಡ್ದ್ಬಿಟ್ಟು ನಾನು ನಾನು ಸಂಸಾರನೇ ಹಾಳು ಮಾಡ್ಕೊಬಿಟ್ಟೆ ಕನಕ. ಸಂಸಾರನೇ ಹಾಳು ಮಾಡ್ಕೊಬಿಟ್ಟೆ. ಬೇಕಾದಷ್ಟು ಆಸ್ತಿ ಬದುಕೊಳ್ಳಿದ್ದೋ ಎಲ್ಲಾನು ಕಳೆದ್ಬಿಟ್ಟೆ ಕನಕ ನಾನು. ಇವತ್ತು ಏನೋ ಬುದ್ಧಿ ಕಲಿದಾನೆ, ಮಣ್ಣು ತಿನ್ನೋ ಕೆಲಸ ಮಾಡ್ಕೊಬಿಟ್ಟೆ ಕನಕ. ಮಣ್ಣು ತಿನ್ನೋ ಕೆಲಸವ, ಯಾರು ಸಂಸ್ಬಾರ್ದು ಅಂತ ಕೆಲಸ ಮಾಡ್ಕೊಬಿಟ್ಟೆ ಕನಕ. ಆ ಬಡ್ಡಿ ಮಗ ರುದ್ರ ಚೆನ್ನಾಗೇ ಇದ್ದ. ಏನು ಮಾಡಿ ಅಕ್ಕ, ಆಟೋ ಕೂತ್ಕೊಬಿಟ್ಟೆ. ಆಟೋ ಕೂತ್ಕೊಂಡು ಕುಡ್ದಿ ಅಂದಲ್ಲಿ ಒಂದೊಂದು ಮಾತು ಅನ್ಕೊಂಡು ಸಿಕ್ಕಾಕೊಬಿಟ್ಟೆ ಕನಕ. ನಾನು ಸಂಸ್ಬಿಡಕ ನಿಜವಾಗ್ಲೂ ಕನಕ. ಏನೋ ನನ್ನ ಮಗಳು ನಿಮ್ಮ ಕೈ ಸಿಕ್ಕಂಡ ಸರಿ ಆಯ್ತಲ್ಲಕ್ಕ. ಇಲ್ಲಾಂದ್ರೆ ನಾನು ಬದುಕಿರೋನಕ್ಕ, ನಾನು ಬದುಕಿರ್ತಿದ್ದಿಲ್ಲ ಕನಕ. ನಾನು ಏನಾರ ಮಾಡ್ಕೊಂಡು ಸತ್ತೋಗ್ಬಿಡೋನು ಕನಕ. ನಾನು ಏನಾರ ಮಾಡ್ಕೊಂಡು ಸತ್ತೋಗ್ಬಿಡೋನು. ನನಗೂ ಬೇಜಾರಾಯ್ತದೆ ಕನಕ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಮುಚ್ಚಿ ನಿಮ್ಮ ನಾಟಕದ ಮಾತಾ. ಕಂಡೇನಿ ಕತೆ ನಾನುವೇ. ನಾನು ನೋಡಿಲ್ವಾ ಇಂಥ ಮಾತ ಎಷ್ಟು ಸಲ ಕೇಳಿದಾನೋ, ಎಷ್ಟು ಸಲ ಬಿಟ್ಟಿದಾನೋ. ಅಕ್ಕ, ಹಿಂಗೆ ಅಂತಾಳೆ ಅನ್ಬೇಡಿ. ಈ ಮಳ್ಳನ್ ಮಾತ ಕೇಳಾಕೋಬೇಡಿ ನೀವು, ಕೇಳಾಕೋಬೇಡಿ. ಇಂಥ ಮೋಸವ ನಮ್ಗೆ ಎಷ್ಟು ದಿವಸ ಮಾಡಿದ ಅನ್ಕೊಂಡಿದ್ದಿ? ಭಾರಿ ಮಾಡಾರ ಕತೆ ನಮಗೆ. ಈ ಮೋಸದ ಮಾತ ಕೇಳಿ ಕೇಳಿ ನಾವೆಲ್ಲವ ಇಲ್ಲಿ ಈಗ ಮುಳಿಕೊಂಡಿವಿ. ಇನ್ನೇನಾಗಬೇಕು ನಾವು? ಇನ್ನೇನಾಗಬೇಕಕ್ಕ? ಕುಡ್ದ್ಬಿಟ್ರೆ ಮನೆಗೆ ಬರೋಕಿಲ್ವಾ? ಹಾಂ, ಅಂತಾರಲ್ಲ, ಕುಡ್ದು ಬುಗ್ಗಿ ಅಂದಲ್ಲ ಅಂದ್ಬಿಟ್ಟೆ ನಾನು ಅಂತ. ಕುಡಿದ್ರು ಮನೆಗೆ ಬರೋಕಿಲ್ವಾ? ಕಂಡ್ರ ಮನ್ಗೋದಾರ ಬಿಟ್ಟಾರ ಕಂಡ್ರ ಮನ್ಗೋದ್ರೆ? ಹಾಂ, ಹೇಳಕ್ಕ ನೀನೇಯ. ಕುಡ್ದ್ಬಿಟ್ರಂತೆ, ಮಾತಾಡ್ಬಿಟ್ರಂತೆ. ನನ್ನ ಮಕ್ಕಳು ಸುದ್ದಿ ಯಾಕಕ್ಕ ಸರಿ? ಅದನ್ನ ಕೇಳಕ ಫಸ್ಟು. ನನ್ನ ಮಕ್ಕಳು ಸುದ್ದಿ ಯಾಕಕ್ಕ? ಹಿಟ್ಟು ತಂದಾಗ್ತಾ ಇದೆಯಾ, ಬಟ್ಟೆ ತಂದಾಗ್ತಾ ಇದೆಯಾ, ಇಲ್ಲ ಖರ್ಚಿಗೆ ದುಡ್ಡು ಕೊಡ್ತಾ ಇದೆಯಾ? ಏನೂ ಇಲ್ಲ ಕನಕ, ಏನೂ ಇಲ್ಲ. ಬೇಕಾದಷ್ಟು ಆಸ್ತಿ ಇತ್ತು. ಅವು ನಮ್ಮ ಅವನು ಮಗನು ಮಾತಾಡ್ಕೊಂಡು ಮಾತಾಡ್ಕೊಂಡು ಕುಡ್ದು ತಿಂದು ಅವಮ್ಮ ನಿಗ್ರಕಂದ್ಲು. ಇವರು ಈಗ ಹಿಂಗೆ ನಿಂತವ್ರೆ ನಮ್ಮನ್ನ ನಿಗ್ರಸಕ್ಕೆ. ಅಲ್ಲ ಕನಕ, ಒಂದು ಎಡ್ತಿ ಒಂದು ಮಕ್ಕಳು ನಾನು ನಿಗ ಬೇಡ್ಬೇಕ? ನಿಗ ನಾವು ಎಲ್ಲಿ ಗಂಟೆ ಹೊಡ್ದಾಡನಕ ನಾನುವೇ. ಹಾಂ, ಎಲ್ಲ ಮಕ್ಕಳು ನೀರು ಹಾಕೊಂಡು ಕೂತವೆ. ಹಾಂ, ಒಂದು ನೀರು ಹಾಕೊಂಡು ಅಚ್ಚುಕಟ್ಟಾಗ ಮನೆ ಇಲ್ಲ ಕನಕ. ಸರಿಯಾಗಿ ಸರಿಯಾದ ಒಂದು ಗಾಳಿ ಬರ್ತಾ ಬಂದ್ರೆ ಮನೆಯೇ ಒಂದು ಮನೆ ಇಲ್ಲ ಕನಕ. ಸರಿಯಾಗಿ ಗಾಳಿ ಬೀಸ್ಬಿಟ್ರೆ ಮನೆ ಮುರ್ಕತ್ತದೆ. ಗ್ಯಾನಿದಕ್ಕ ಮನೆ ಕಟ್ಟಬೇಕು ಅಂತ ಹೇಳಕ್ಕ ನೀನೇಯ. ನಾನು ಏನಾರಿ ಮಾತಾಡೋಣಕ್ಕ ಜನಗಳು ಆಡ್ಕತ್ತಾರ ಅಂದ್ಬಿಟ್ಟು ಬಾಯ ಮುಚ್ಕೊಂಡು ಎಲ್ಲ ಕಚ್ಕೊಂಡಿವ್ನಿ ಕನಕ, ಅಲ್ಲಿ ಕಚ್ಕೊಂಡಿವ್ನಿ ನೋಡಪ್ಪ. ನಿಜವಾಗ್ಲೂ ಮಕ್ಕಳು ನೋಡು ಚಿಂದಂಗವೇ. ಆ ಈಗ ಕಾಲದಲ್ಲಿ ಹೆಣ್ಮಕ್ಳುಗಳು ಅವರೇ ಕೊಟ್ಟು ಮದುವೆ ಮಾಡ್ಕೋಯ್ತಾರೆ. ನೀವು ಗಂಡ ಇರ್ತಿರೋ ಅಚ್ಚುಕಟ್ಟಾಗಿದ್ದು ಬಿಟ್ರೆ ನೀವು ಯಾವುದಕ್ಕೂ ಯೋಚನೆ ಮಾಡಂಗಿಲ್ಲ, ದುಡ್ಡು ಕಾಸಿಗೆ ಏನಕ್ಕೂ ಯೋಚನೆ ಮಾಡಂಗಿಲ್ಲ ಅಂತ ಚಂದುಳ್ಳಿ ಮಕ್ಕಳು. ಈ ಕಾಲದಲ್ಲಿ ಅವ್ವಪ್ಪನ ಮಾತ ಕೇಳ್ದಾನೆ ಮಕ್ಕಳುಗಳು ಕತೆಗಳು ನೆನ್ಸ್ಕೊಂಡ್ರೆ ಎದ್ರಿಕೆ ಆಯ್ತದೆ, ಎದ್ರಿಕೆ ಗೊತ್ತಾ? ಹಾಂ, ಎದ್ರಿಕೆ ಆಯ್ತದೆ, ಹೇಳಂಗಿಲ್ಲ ಕೇಳಂಗಿಲ್ಲ. ಅಂಥದ್ರಲ್ಲಿ ಇಂಥ ಚಂದೊಳ್ಳಿ ಮಕ್ಕಳ ನೀವೇ ಆ ಮಕ್ಕಳನ್ನ ಪಾಳ್ಬಾವಿ ತಳ್ದಂಗೆ ಮಾಡ್ಕೊಳಕ್ ಹೋಗ್ಬೇಡಿ. ಹಾಂ, ತಾಳ್ ಪಾಳ್ಬಾವಿ ತಳ್ದಂಗೆ ಮಾಡ್ಕೊಬೇಡಿ ಕಣ್ರಪ್ಪ.
ಯಾಕಂದ್ರೆ ಬಿಡಕ್ಕ, ಹಂಗೆ ಮಾಡಕತ್ತಕ್ಕ.
ರವ ನಿಮ್ಮ ಅಪ್ಪನ ಆದಷ್ಟು ಹೇಳಿವಿನಿ ಬುದ್ಧಿಯ, ನೀವು ಏನು ಮಾತಾಡಕ್ ಹೋಗ್ಬೇಡಿ. ಇನ್ನು ಮುಂದೆ ನಿಮ್ಮಪ್ಪ ಯಾರ ಸಂಘನೂ ಮಾಡ್ದಂಗೆ ಹೋಯ್ತಾರಂತೆ. ನೋಡಿದ್ರೆ ಮನ್ಸ ಒಳ್ಳೆಯವ್ರೆ ಕತೆ.
ಅಮ್ಮ ನಮ್ಮ ಅಪ್ಪನಿಗೆ ನೂರು ಸಲ ಬುದ್ಧಿ ಹೇಳಿ ನೂರು ಸಲ ಸಂಸಿವಿ ಕಣಮ್ಮ ನಾವು, ಲೆಕ್ಕಕ್ಕಿಲ್ಲ ಕಣಮ್ಮ, ಓಸಿ ಸಂಸಿಲ್ಲ. ನಮ್ಮಪ್ಪ ಮಾಡೋ ಕೆಲಸನೇ ಮಾಡೋದು, ಬೇಡದಿರೋ ಕೆಲಸನೇ ಮಾಡೋದು.
ನೋಡಕ ನನ್ಗೆ ಇದೇ ಕನಕ ಆಯ್ಕಿಲ್ಲ, ನನ್ಗೆ ಇದೇ ಆಯ್ಕಿಲ್ಲ. ಅವ್ವ ಮಕ್ಕಳೆಲ್ಲ ಬರೀ ಮಾತಾಡಿದ್ದೆ ಮಾತಾಡೋದು ಮಾತಾಡಿದ್ದೆ ಮಾತಾಡೋದು ಕನಕ. ನಾನು ಎಷ್ಟು ಬದಲಾಯ್ತೀನಿ ಅಂದ್ರೆ ಬದಲಾಗಕ್ಕೂ ಬಿಡಿಕಿಲ್ಲ ಕನಕ ಇವರು. ಬರೀ ಇದೇ ಥರ ಬರೀ ಇದೇ ಥರ.
ಬದಲಾಗದ ನಾನು ನೋಡ್ನಾರೆ ಕೇಳಿ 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 ನನಗೂ ಸಾಕಾಗದೆ, ಕಿವಿ ತೂತ್ ಬಿದ್ದಾವೆ ಕೇಳಿ ಕೇಳಿ. ಒಂದ್ಸತಿ ನೋಡೇ ಬಿಡದ ಇದು ಇಷ್ಟಿಸೆಲ್ಲವ ಮರ್ಯಾದೆ ಕೊಟ್ಟಿರ ತಾನೇ. ಈಗ ನಾನು ಹೇಳ್ತಾವ್ನಿ, ನನ್ನ ಮಾತ್ಗೊಂದು ಮರ್ಯಾದೆ ಕೊಟ್ಟಾರೋ ಏನೋ, ಅದು ಅವ್ರಿಗೆ ಬಿಟ್ಟಿದ್ದು.
ಇಷ್ಟು ಆದ್ಮೇಲೆ ನಾನು ಬುದ್ಧಿ ಕಲಿತಾರೆ, ನಾನು ಮನಸ್ಸು ಅನ್ಸ್ಕೊಂಡನಕ ಮನ್ಸು ಜಾತಿಗೆ ಉಮನ ಕನಕ ಇಲ್ಲ ಕಡೆ ಬಿಡಕ. ಸರಿ, ಅವು ಅಲೆ ಮುಂದೆ ಕುತ್ಕೊಂಡು ಅದು ಏನಾರು ಬೇಯಿಸಿಯೇ ಏನಾರು ಕೋಳಿಗಿಳಿ ಥರನ ಕುಯ್ತೀರಾ ಪಾಪ ಅಮ್ಮವ್ರಿಗೆ?
ವಾ ಕೋಳಿಗಳು ಏನು ಬೇಡ ಕಣಪ್ಪ, ಏನು ಬೇಡ ಸರಿಯಾ? ನೀವು ಚೆನ್ನಾಗಿದ್ಬಿಟ್ರೆ ಸಾಕು ನಮಗೆ.
ನಿಮ್ಮ ಊರು ನನಗೂ ಗೊತ್ತು, ನಿಮ್ಮ ಮನೆ ತಾವು.
ನಮ್ಮನೆಯಪ್ಪ ಇದಿಲ್ವಾ ಬಸ್ ಸ್ಟ್ಯಾಂಡು, ಆ ಬಸ್ ಸ್ಟ್ಯಾಂಡಿಂದ ಕೆಳಗೆ ಹೋದ್ರೆ ಒಂದು ಇದದೆ ನೋಡು, ಒಂದು ದೊಡ್ಡ ಆರ್ ಸಿ ಮನೆ. ಆದ್ರೂ ಮನೆ ಪಕ್ಕದ ಕಣಪ್ಪ ನಮ್ಮದು, ಹಂಚೂರು ಮನೆ.
ಓ, ದೊಡ್ಡ ಆರ್ ಸಿ ಮನೆ ತಾವು ಚಿಲ್ಲರೆ ಅಂಗಡಿಯಲ್ಲಿ ಹತ್ತಾನೆ ಅಕ್ಕದ ಮನೆ ನಾ ಚೆನ್ನಾಗತ್ತಲ್ಲ, ನಾನು ನೋಡಿನಲ್ಲ.
ಹ್ಞೂ, ಅದ್ರ ಪಕ್ಕ ಅದ್ರ ಪಕ್ಕ. ಅಯ್ಯೋ ಏನೋ ನಮ್ಮ ಪರ್ಸ್ತಾನ್ ತಕ್ಕಾಗ ಅದೇ ಕಣಪ್ಪ.
ಎಷ್ಟು ಮಕ್ಕಳು
ನನ್ಗ ಒಂದು ಗಂಡು ಒಂದು ಹೆಣ್ಣು, ನನ್ನ ಮಗನಿಗೆ ಮೂರು ಗಂಡು ಒಂದು ಹೆಣ್ಣು, ಒಂದೇ ಊರು ಮಾಡ್ಕೊಂಡಿವ್ನಿ. ಮಗಳನ್ನ ಒಂದೇ ಊರು ಮಾಡ್ಕೊಂಡಿವ್ನಿ.
ಮುಂದೆ ಊರಿಗೆ ಯಾರು ಮನ್ಗಕ್ಕ?
ಅದೇ ಚೇರ್ಮನ್ ಚಿಕ್ಕಣ್ಣ ಅಂತಾರಲ್ಲ, ಅವ್ನು ನನ್ನ ಅಳಿನೇ ತಾನೇ.
ಅವರೆಲ್ಲ ಗೊತ್ತು ಕಣಕ ನನಗೆ, ಭಾರಿ ಜೋರಾಗವ್ರೆ. ನಾವು ಎಷ್ಟೋ ಸತಿ ಇದು ಬಾಳೆಗೊನೆ ತರಿಯಕ್ಕೆಲ್ಲ ಅಲ್ಲಿಗೆಲ್ಲ ಬಂದೀವಿ ಕನಕ, ಬಾಳೆಲ್ಲ ಕುಯ್ಯಕ್ಕೆಲ್ಲವ ಸಿದ್ರು
ಮಳಿ ಮೈನಾ
ಮಕ್ಳುಗಳೆಲ್ಲವ ಬಾಳೆ ಹಾಕಿ ಕಂದುಗಳು ಅದು ಇದು ಹೂಗಳು ಯಾವ ತುಂಬ್ಕೊ ತುಂಬ್ಕೊಂಡು ಹೋಯ್ತೀವಿ ಕನಕ, ಲೋಡ್ ಮಾಡಿಸ್ತೀವಿಲ್ಲಕ.
ಬಂದಿದೆಯಪ್ಪ. ಸರಿ ಕಣಪ್ಪ, ಅಂದಾಗ ಉಳ್ಕಬೇಡ ಮಾತ್ರ ಬರಬೇಕು ಆಯ್ತಾ ಕಣಪ್ಪ.
ಬುಡಕ ಇನ್ನೇನು ಬತ್ತೀನಂತೆ.
ನೀವೆಷ್ಟು ಜನ?
ನಾನಕ ನಮ್ಮನೆ ನಾಲ್ಕು ಜನ ಹಾಕ್ತಿರು, ನಾನೊಬ್ಬ ತಮ್ಮ ಕನಕ. ಎಲ್ಲವ ನನ್ನ ಭಾರಿ ಮುದ್ದಾಗಿ ಸಾಕ್ಬಿಟ್ರು ಕನಕ, ಒಬ್ಬನೇ ತಮ್ಮ ಒಬ್ಬನೇ ತಮ್ಮ ಅಂತ ಸಾಕ್ಬಿಟ್ರು. ನಮ್ಮ ಅವ್ವ ಇದ್ದಾಗ ಹೆಂಗ ಹೋಯ್ತದ ಕನಕ. ಈಗ ಎಲ್ಲವ ಅದು ಇದು ಮಾಡ್ಕೊಂಡು ಮಾಡ್ಕೊಂಡು ನನ್ನ ಬುದ್ಧಿನೇ ಸರಿ ಇಲ್ದಂಗೆ ಆಗೋಯ್ತು. ಎಲ್ಲಾನು ಕಳ್ಕೊಬಿಟ್ಟೆ, ಎಲ್ಲಾರು ನಂಬ್ಕಂಡ ಎಲ್ಲ ಸಂಗಡಗಾರು ಮೋಸ ಮಾಡ್ಬಿಟ್ರು ಕನಕ. ಐನೂರು ಸಾವಿರ ಒಂದು ಸಾವಿರ ಎರಡು ಸಾವಿರ ಕೊಟ್ಟು ಸಾಲ ಒಂದ್ಕರು ಮಾಡ್ಬಿಟ್ರು. ಆ ಕಾಟ ತಡಿನಾರ್ದನೆಯ ಹೊಲ ಕೊಟ್ಬಿಟ್ಟು ಸಾಲ ತೀರ್ಸ್ಬಿಟ್ಟೆ ಅಕ್ಕ.
ಅದಕ್ಕೆ ಹೇಳೋದಪ್ಪ, ಅದಕ್ಕೆ ಹೇಳೋದು ಮನೇಲಿ ಮೇಟಿ ಚೆನ್ನಾಗಿರ್ಬೇಕು ಅಂತ. ಇನ್ಯಾಕೆ ಹೇಳೋರು? ಹಾಂ, ಮುಂದ್ಲೇರು ಕರೆಕ್ಟಾಗಿ ಹೋದ್ರೆ ಹಿಂದೇರು ಹೋಯ್ತವೆ, ಮುಂದ್ಲೇರು ಅತ್ತಾಗಿತ್ತಾಗ ಹೋದ್ರೆ ಹಿಂದೇರುಗಳು ಏನು ಮಾಡವಪ್ಪ, ಏನು ಮಾಡವು? ಅವು ತಪ್ಪು ಇಲ್ಲ ಅಲ್ವಾ? ಮುಂದೆ ಹೋಗೋರು ಹೆಂಗೆ ನೆಟ್ಟಿಗೆ ಹೋದ್ರೆ ಹಿಂದಿರೋರು ಹಂಗೆಯ, ಮುಂದ್ಲವ್ರು ಒಂಚೂರು ಅತ್ತಿಗೆಡ್ತು ಅಂದರೆ ಹಿಂದಿರೋರು ಹಂಗೆಯ. ಹಂಗೆ ಆಗಿ ನೋಡಿ ಮನೇಲಿ ಮನೆ ನಡಿಬೇಕು ಅಂದರೆ ಮೇಟಿ ಅದಲ್ಲಪ್ಪ, ಅದು ಕರೆಕ್ಟಾಗಿರ್ಬೇಕು ಕಣಪ್ಪ, ಇಲ್ಲಾಂದ್ರೆ ಇದೇ ಕತೆ.
ಏನು ಮಾಡಿ ಅಕ್ಕ, ಎಲ್ಲ ಆಗಿದ್ದೆಲ್ಲ ಆಗೋಯ್ತು, ಇನ್ನೇನು ಮಾತಾಡಂಗಿಲ್ಲ.
ಸುಮ್ಮನೆ ಯಾಕಕ್ಕ ಬಾಯಿ ನೋಯಿಸ್ಕೊಂಡಿರಿ? ಬುದ್ಧಿ ಹೇಳ್ಬಿಟ್ಟು ಇಂಥ ಬುದ್ಧಿ ಎಷ್ಟು ಸತಿ ಹೇಳಿದವು, ಏನು ಮಾಡಿದವಕ್ಕ? ನಿಮ್ಮ ಮಾತು ಗೌರವವನ್ನು ಕೊಡಕ್ಕಿಲ್ಲ ಪಾಪ, ನೀವು ಯಾಕೆ ಪಳ್ಳಾದಿರಿ? ಹಾಂ,
ಮುದ್ದೆ ಬಾಯ ನೀನು ಮಾತಾಡಿದ್ನೇ ಮಾತಾಡಿವೆ ಮಾತಾಡಿದ್ನೇ ಮಾತಾಡಿವೆ ಹೇಳ್ತಾನೆ ಇವನೇ ಅಷ್ಟೊತ್ತಿಂದ ಮಾತಾಡಿದ್ನೇ ಮಾತಾಡ್ತಾಳೆ. ನೋಡಕ್ಕ ನೀನೇ ಹೆಂಗೆ ಮಾತಾಡೋಳು ಮಾತಾಡಿದ್ನೇಯ. ನಾ ಸರಿ ಆಯ್ತೀನಿ ಅಂದ್ರೆ ನಾ ಸರಿ ಅಂದ್ರೆ ಅವಳಿಗೆ ಇಷ್ಟ ಇಲ್ಲ ಕನಕ. ನಾನು ಹಿಂಗೆ ಇರಬೇಕು, ನಾನು ಹಿಂಗೆ ಇದ್ರೆ ಚಂದ ಅವಳಿಗೆ ಅಂದವಾಗಿರ್ತಾಳೆ, ಇರೋದು ಹಿಂಗೆ. ಸುಮ್ಮನೆ ತೀಟ ತೆಗೆದು ಕನಕ ಕುಡ್ಕೊ ಬಂದು ಏನಕ ಮಾಡನೆ, ಮನೆ ಬಂದು ನೆಮ್ಮದಿ ಕುಡಿಕಿಲ್ಲ. ಅದು ಇದು ಇದು ಅದು ಅದು ಇದು ಅಂತ ಸುಮ್ಮನೆ ಎತ್ಕೊಂಡು ನೊಣ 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 ಗೊಣ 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 ಅಂತಿರ್ತಾಳೆ. ನಾನು ಹೆಂಗಕ್ಕ ನೆಮ್ಮದಿಗಿರೋದು ಹೇಳಕ್ಕ ನೀನೇ?
ಅದಕ್ಕೆ ಯಾಕೆ ಕೋಪ ಮಾಡ್ಕೊಂಡಿಯಪ್ಪ? ಸುಮ್ಮನಿರು
ನೋಡಕ್ಕ ಹೆಂಗೆ ಮಾತಾಡ್ತಾಳೆ, ಪಾಪ ಬಂದದು ಇಲ್ವೋ ಹೇಳು.
ಸುಮ್ಮನಿರಪ್ಪ, ಅವ್ರಿಗೂ ಸಾಕಾಗಿ ಹೋಗಿರ್ತದೆ. ಕಷ್ಟ ನಮ್ಗೆ ಗೊತ್ತು, ಹಾಂ ನಮ್ಮ ಕಷ್ಟ ನಮ್ಗೆ ಗೊತ್ತು. ಏನು ಸಣ್ಣ ಪುಟ್ಟದ ಮಾತಾ ಅಲ್ಲ ಕನಕ.
ಇವ್ರು ಹೆಂಗಾರೆ ಮಾಡ್ಕೊಳ್ಳಿ. ನನ್ನ ಮಕ್ಕಳು ಸುದ್ದಿ ಯಾಕಕ್ಕ ಇವ್ರಿಗೆ? ನನ್ನ ಮಕ್ಕಳು ಸುದ್ದಿಯಾ? ನನ್ನ ಮಕ್ಕಳು ಮದುವೆ ಮಾಡು ಮುಂಜೆ ಮಾಡು ಅಂತ ಕೇಳಿದ್ವಾ? ಹೋಗಿ ಅವನ ಜೊತೆ ಹಂಗೆ ಆಡ್ಕೊಂಡು ಈ ಥರ ಕತೆ ಐತಲ್ಲ, ಇದೆಲ್ಲ ಒಳ್ಳೇದೈತಲ್ಲ ಬಿಡವ್ವ. ಮಾತಾಡಿದ್ದೇನು ಮಾತಾಡಿ.
ಇವ್ರು ಇಲ್ಲೇ ಕೂತ್ಕೊಂಡ್ರೆ ಹಿಂಗೆ ಕನಕ ತೀಟ ತೆಗೆದು ಕಾಣಿಸ್ಕೊಂಡ್ರಲ್ಲ, ಚಿಕನ್ ತಗೊಬತ್ತೀನಿ ಕತೆ.
ಅಪ್ಪ ಚಿಕನು ಬೇಡ ಏನು ಬೇಡ ಹಂಗೆ ಅಂದಿಲ್ಲ ಅಷ್ಟೇ ಸಾಕು.
ಯಾಕ ನಾವು ನಿಕ್ತವ್ರಕ್ಕ, ನಾವೇ ನಾಲ್ಕು ಜನ ಹಾಕ್ತಿರು ಕನಕ ನಮಗೆ ತಮ್ಮ ತಮ್ಮ ಅನ್ಕೊಂಡು ಭಾರಿ ಚೆನ್ನಾಗಿ ಸಾಕ್ಬಿಟ್ರು ನನ್ನ. ಏನು ಮಾಡಿರಿ, ನಮ್ಮ ಮನೆ ಬರ್ಕ ಹಿಂಗೆ ಆಗೋಯ್ತಲ್ಲ.
ಮಾಡೋಕ್ಕಾಗಲ್ಲ ನಿನಗೂ ಅಂದ ಚಂದದ ಮಕ್ಕಳುಗಳವೇ, ಸುಮ್ಮನಿರಪ್ಪ, ಮಾಡ್ಕೊಬೇಡ ಸುಮ್ಮನಿರಪ್ಪ. ಯಾಕ ಏನೋ ಬುದ್ಧಿ ಕಲ್ತ್ಕೊಂಡವ್ರೆ, ನಿನ್ ಮುಂದೆ ಹಿಂಗೆ ಆಡಕ್ಕಿಲ್ಲ ಬಿಡು. ಅಮ್ಮ ನೀ ಬಂದ್ಮೇಲೆ ನಮ್ಮ ಅಪ್ಪ ಒಂದು ಬುದ್ಧಿ ಕಲ್ತು ಬಿಟ್ರೆ ಅಷ್ಟೇ ಸಾಕು, ನಮ್ಗೆ ಇನ್ನೇನು ಬೇಡ. ಮಕ್ಕಳಂತೂ ಚಿನ್ನ ಚಿನ್ನ, ಇನ್ನೇನ್ರವ ನಮ್ಮತ್ ಬರವ.
ಯಾಕೋ ಬಂದ್ಬಿಟ್ಟು ನೀವು ನಮ್ಮ ಮನೆಗೆ ಹಂಗೆ ಹೋಗತ್ತದ, ಹೋಗ್ಬೇಡಿ. ಇವತ್ತು ಏನಾರು ಆಗಲಿ ನಾನು ಚಿಕನ್ ತಗೊಬತ್ತೀನಿ.
ಊಟ ಮಾಡ್ಕೊಂಡೆ ಹೋಗ್ಬೇಕು, ಸುಮ್ಕಿರಿ ನೀವು. ನೀವು ಹಂಗೆ ಹೋಗಂಗಿಲ್ಲ ನೀವು, ಸುಮ್ಕಿರಿ.
ಕೊಂಡು ಮಾಡ್ತೀನಿ ಮಾಡ್ತೀನಿ, ನೀವು ಹೋಗು ಒಡೆಕಲ್ನಾರ ಉಣ್ಯಾಕು ಒಡೆನಾರು ಮಾಡ್ಕೊಡೋಕಾಯ್ತದೆ.
ಏನು ಬೇಡ ಕಣಪ್ಪ, ನಮ್ಗೆ ಏನು ಬೇಡ, ಕೋಳಿನೂ ಬೇಡ, ಮರಿನೂ ಬೇಡ, ವಡೆನೂ ಬೇಡ, ಏನು ಬೇಡ ನಮಗೆ. ನೀವೇನೋ ಚೆನ್ನಾದ್ರಳ ನಮ್ಗೆ ಅಷ್ಟು ಸಾಕು.
ಹಂಗೆ ಅನ್ಬಿಟ್ಟು ಹಂಗೆ ಓದಿಯ ಸುಮ್ಮನಿರಕ.
ಸುಮ್ಕಿರಮ್ಮ, ಹಂಗೆ ಹೋಗ್ಬೇಡ, ಊಟ ಮಾಡ್ಕೊಂಡು ಹೋಗುವೆ. ಮಕ್ಕಳಂತೂ ಅಪ್ರಂಜಿಗಳು. ಮೂರ್ಗೆ ಹಬ್ಬಕ್ಕೆ ಹೇಳ್ತೀವಿ, ಹಬ್ಬಕ್ಕೆ ಬಂದ್ಬಿಡಿ ಮನೆ ಜನ ಎಲ್ಲ, ಒಬ್ರು ಉಳ್ಕೋಬೇಡಿ ಆಯ್ತಾ? ಇನ್ನೇನು ಹತ್ರ ಆಗದೆ ಹಬ್ಬ. ಓದಿ ಚೆನ್ನಾಗಿ ಮದಕ್ಕಿಲ್ಲ, ನಮ್ಮ ಊರಲ್ಲಿ ಹಬ್ಬ ತಕ್ಕ ತಕ್ಕ ಬರ್ತೀವಿ, ಆಗ ನೀವೆಲ್ಲ ಬಂದ್ಬಿಡ್ಬೇಕು.
ಈ ಈ ಮಗಳು ಯಾರ್ದು?
ನನ್ನ ಮಗಳು ಮಗಳು ಕಣಪ್ಪ, ನನ್ನ ಮಗಳು ಮಗಳು ನನ್ನ ಮಗಳು ಮಗಳ ನನ್ನ ಮಗನ ಮಗನ್ ತಂದ್ಕೊಂಡಿವ್ನಿ. ನನ್ನ ಮ ನಮ್ಮ ಸಂಬಂಧ ಎಲ್ಲೂ ಹೋಗ್ಬೇಡ್ದು, ನಮ್ಮ ತಾವ ಇರಬೇಕು ಅಂದ್ಬಿಟ್ಟು ವರ್ಷಕ್ಕೆ ಕೊಟ್ಟಿಲ್ಲ, ನಮ್ಮ ಮನೆಗೆ ಮದುವೆ ಮಾಡ್ಕೊಂಡಿವಿ. ಸಿ ಮಾತು ತೊದ್ಲು ಕಣಪ್ಪ, ಇವಂತನೆಯ ಒಂಚೂರು ಮಾತು ತೊದ್ಲು. ಮನೇಲಿ ಒಬ್ಳೆ ಹುಟ್ಟುಬಿಟ್ಲು, ಚಂದಾಗೆ ಉಣಿಸ್ಕೊಂಡು ತಿನ್ಸ್ಕೊಂಡು ಜನಕ್ಕೆ ಏನು ತೋರಿಸ್ನಿಲ್ಲ ಬೆಣ್ಣ ಮನೆಯೊಳಗೆ ಇರ್ಸ್ಕೊಳಕ್ ಆಗ್ಬಿಟ್ಟು. ಏ ಅವರು ಮುದ್ದು ಮಾಡೋದು ನಾವು ಮುದ್ದು ಮಾಡೋದು ಅಷ್ಟು ಮಟಗಿತ್ತು ಹೆಣ್ಣು ಮಗಿನಲ್ಲಿ. ಮನೆಯಿಂದ ಈಚೆಗೆ ಬಿಡ್ನಿಲ್ಲ, ಯಾರ ಜೊತೆಗೆ ಮಾತಾಡಕ್ಕೂ ಬಿಡ್ನಿಲ್ಲ, ಕತೆ ಆಡಕ್ಕೂ ಬಿಡ್ನಿಲ್ಲ. ಅದಕ್ಕೆ ಮಾತಾಡ್ದಾನೆ ಮಾತಾಡ್ದಾನೆ ಕುತ್ಕೊಬಿಡ್ತಲ್ಲ ಜಾಸ್ತಿಯಾ, ಅದಕ್ಕೆ ಹೊಸಿ ಮಾತು ತೊದ್ಲು.
ಓ ಮದ್ದಿಂದ ಹಿಂಗೆ ಮಾತಾಡೋದು?
ಹ್ಞೂ, ಅವರ ಚೇರ್ಮನ್ ಚಿಕ್ಕಣ್ಣ ಇಲ್ವಾ, ಅವನು ಹಿಂಗೆ ಮಾತಾಡ್ತಿತ್ತು.
ಓ ಹಂಗ?
ಹ್ಞೂ, ಒಟ್ಟಿಗೊಬ್ಬೊಬ್ರು ಬೇಕಲ್ಲ, ಅದಕ್ಕೆ ಬಿಡು ಅವಳೆ.
ಓ ಭಾರಿ ಜೋರಾಗಿ ಅವ್ರೇ ಕತೆ ಗುಡಿ. ಓ, ಏನು ಒಸಿ ತೋಟಗಳು ಅವ್ರಿಗೆ, ಒಸಿ ಆಸ್ತಿಗಳ.
ಅಯ್ಯೇ ಸುಮ್ಮನಿರಪ್ಪ, ಯಾವ ಆಸ್ತಿ ಯಾವ ಬದುಕ. ಏಯ್ ಅವ್ರು ಈಗ ನಿಮ್ಮ ಕಷ್ಟ ನಿಮ್ಗೆ ಹೆಚ್ಚು, ನಮ್ಮ ಕಷ್ಟ ನಮ್ಗೆ ಹೆಚ್ಚು. ನಮ್ಗೆ ಆಸ್ತಿ ದುಡ್ಡು ಎಷ್ಟು ಇರುತ್ತೋ ಅಷ್ಟೇ ಕಷ್ಟನೂ ಇರ್ತದೆ. ಅದು ಯಾಕಂಗಡಿರಿ, ಇವತ್ತು ಕೂಲಿ ಮಾಡ್ಕೊಂಡು ಉಂಡ್ಕೊಂಡು ನಿಮ್ದೇ ಮನ್ಗವ್ರೆ ಜನಗಳು, ನಮ್ದು ಹಂಗಿದ್ದದ ಹನ್ನೆರಡು ಚಿಂತೆಗಳು. ನಳಿಕ ಅವ್ರಿಗೆ ಏನು ಕೊಡೋನೆ, ನಳಿಕೆ ಇವ್ರಿಗೆ ಏನು ಕೊಡೋನೆ, ನಳಿ ಕೂಲಿ ಮಾಡಿರೋರ್ಗೆ ಏನು ಕೊಡೋನೆ, ಅವು ಅಲ್ಕೇನು ಹಾಕನೆ, ಈಚೆಗೆ ಮೆಣಸಿಗೆಲ್ಲ ಔಷಧಿ ತಂದು ಹೊಡೇನೆ, ಆ ಟಮಾಟೆಗೆ ರೇಟ್ ಸಿಕ್ಕೋದು ಸಿಕ್ಕಕ್ಕಿಲ್ವೋ, ಈಗ ಈ ಕೋಸ್ಗೆ ರೇಟ್ ಸಿಕ್ಕೋದು ಸಿಕ್ಕಕ್ಕಿಲ್ವೋ, ಬರೀ ಈ ಥರ ಈ ನಾ ಹೊಲಕ್ಕೆ ಹೊಲ ಮಡಿಕೊಂಡಿರೋದು ಚಿಂತೆ ಗೊತ್ತಾ. ಕೂಲಿ ಮಾಡ್ಕೊಂಬಂದಿರೋದು ಹಂಗಲ್ಲ, ಬರೋದು ಹೆಂಗೋ ಬರ್ತದೆ. ಮಾವೇನ್ಗಿರಿ ಗಂಟೆ ಮಳೆ ಹೋದ್ರೂ ಬರೋದು ಎರಡು ಮುದ್ದೆ ಬರ್ತದಲ್ಲ ಹಂಗೆ. ಇದೇ ಸರಿ ಸುಮ್ಕಿರಪ್ಪ, ಇಲ್ಲಿ ಮಾಡ್ಕೊಂಡು ನಿಮ್ಗೆ ಕಾಲ ಕಳ್ಕೊಂಡು ಹೋಗಿ. ಏನೀಗ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಏನು ಸಂಪಾದನೆ ಮಾಡಕ್ಕೆ ಐಕಿಲ್ಲ. ನಮ್ಮ ಕಾಲದಲ್ಲಿ ಸಂಪಾದನೆ ಮಾಡ್ತಿದ್ದೋ, ಈಗ ನಿಜವಾಗ್ಲೂ ಸಂಪಾದನೆ ಮಾಡಕ್ಕೆ ಐಕಿಲ್ಲ. ಈಗ ಹೋಗಿ ಅಂಗಡಿ ಒಂದು ಲೀಟ್ರ್ ಎಣ್ಣೆ ತಗೊಬಂದು ಅಡುಗೆ ಮಾಡ್ಕೊಂಡು ಉಣ್ಣಕೈತದ? ಹಾಂ ಆಯ್ತಾಯ್ತದ? ಒಂದು ಉಪ್ಪು ಎಣ್ಣೆ ತಂದು ಉಣ್ಣಕೈತದ? ಹನ್ನೆರಡು ಇಪ್ಪತ್ತು ಖರ್ಚು ಖರ್ಚು ಖರ್ಚು, ಏನು ಮಾಡ್ಕೊಳಕ್ ಐತಾ ಇಲ್ಲ. ಯಾವ ಆಸ್ತಿ ಇರೋರ್ದು ಯಾವ ಇಲ್ಲದೆ ಇರೋರ್ದು ಎಲ್ಲ ಒಂದೇ ಕತೆ. ನಿಮ್ದಾಗೆ ಇರಪ್ಪ.
ವೈಕಳು ಮೊಮ್ಮೈ ನೋಡ್ಕೊ ಹೋಗಂದ್ರೆ ವೈಕಳು ಬರ್ನೇ ಇಲ್ಲ.
ನೀನೋ ಬರ್ತಾರೆ ಇವತ್ತು ನಿಜವಾಗ್ಲೂ. ನೀನು ನನ್ನ ಮಾತು ಮರ್ಯಾದೆ ಕೊಟ್ಟು ಹೋಗಿಲ್ಲ ಕನಕ, ನೀನು ಹೋಗಿಲ್ಲಕ್ಕ. ನನ್ನ ಮಾತು ಮರ್ಯಾದೆ ಕೊಡ್ತಿರ್ತಾನೆ, ನಾನು ನಿನ್ನ ತಮ್ಮನಂಗ್ ತಾನೆ.
ಇಲ್ಲ ಕಣಪ್ಪ, ಇಲ್ಲ. ನಾನು ನನ್ನ ಚಿಕ್ಕ ಮಗನ ಜೊತೆಗೆ ಕಳಿಸೋದಂತ ನೋಡ್ದ್ನಾ, ಬೇಡ ಅದೇ ಯಾಕೆ ಬೇಕು, ಜನಗಳು ಸರಿ ಇಲ್ಲ, ತಾಳು ಅದಕ್ಕೆ ನಾನೇ ಕರ್ಕೊ ಬರ್ತೀನಿ ಅಂದೆ. ಅದಕ್ಕೆ ನನ್ನ ಮೊಮ್ಮಗಳು ನಾನು ಬರ್ತೀನಿ, ಎರಡು ಗಂಟೆ ಬೇಡ ಅಂತ, ಹೋಗೋದು ಬೇಡ ಹೋಗೋದು ಬೇಡ ಅನ್ಕೊಂಡಿತ್ತು. ಹಂಗುವೆ ಗ್ವಾಗರ್ಕೊಂಡು ಗೊಟ್ರ ಕರ್ಕೊಂಡು ಬತ್ತು ಅನ್ಬಿಟ್ಟಾರಪ್ಪ.
ನಾನು ಹೇಳ್ತೀನಿ ಕೊಡಕ ಬೇಕಾರೆ ಫೋನ್ ತಂದಿದ್ರೆ.
ಫೋನ್ ಇಲ್ಲ ಕಣಪ್ಪ, ನಮ್ಮ ತಾವು ಫೋನ್ ತಂದಿಲ್ಲ ಕತೆ, ಸುಮ್ಕಿರಪ್ಪ.
ತುಂಬ ಮನೆ ಕೊಡಕ, ನಾನು ಹೆಂಗಾರ ಪತ್ತೆ ಮಾಡಿ ಫೋನ್ ಮಾಡಿಸ್ತೀನಿ.
ಆಸೆ ಮಾಡ್ತೀಯಲ್ಲ, ನಮ್ಗೆ ಇಷ್ಟೇ ಸಾಕು. ಎಡ್ತಿ ಮಕ್ಕಳು ಅಚ್ಚುಕಟ್ಟಾಗಿ ಮಡಿಕೊಂಡಿದ್ರು ಸಾಕು ಕಣಪ್ಪ. ಬೇಗ ಬಿಟ್ಬಿಡಪ್ಪ, ಇಸ್ಮಿಟ್ ಆಡೋದು ಬಿಟ್ಬಿಡು. ಇರ ಗಂಟೆ ನಾಲ್ಕು ದಿನ ನಿಮ್ಮದೇ ಎಡ್ತಿ ಮಕ್ಕಳ ಜೊತೆ ಚಂದಾಗಿರಪ್ಪ, ಅಷ್ಟೇ ಕಣಪ್ಪ, ಇನ್ನೇನು ಬೇಡ, ಸರಿಯಾ?
ಸರಿ ಕನಕ, ನೀನು ಹೇಳ್ದ ಮತ್ತೆ ಕೇಳ್ತೀನಿ. ಮತ್ತೆ ನೀನು ಇಲ್ಲಿ ಉಳ್ಕಾಕ, ನೀನು ನೀನು ಉಳ್ಕೊ, ಏನೋ ಊಟ ಮಾಡ್ಕೊಂಡು ಹೋಗ್ಲೇಬೇಕು ನೀನು.
ಎಷ್ಟೊಂಥರ ಬೆಂಡೆತ್ತಾ ಇದ್ದೀರಿ ನೀವು. ನೀವು ನನಗೊಂಚೂರು ಊಟ ಮಾಡ್ಕೊಂಡು ನಾನು ಹೋಗ್ಬೇಕು ಅಂತ ಅಂದರೆ ಒಂಚೂರು ಉಪ್ಪು ಪೆಸರು ಮಾಡಿ ಒಂಚೂರು ಹಿಟ್ಟು ಮಾಡಿ ಕೊಟ್ರಪ್ಪ ಸಾಕು, ನನಗೆ ಇನ್ನೇನು ಬೇಡ. ನೀವೆಲ್ಲವ ಗಂಡ ಎಡ್ತಿ ಮಕ್ಕಳೆಲ್ಲ ಬರಬೇಕು ನಮ್ಮ ಮನೆ ಹಬ್ಬಕ್ಕೆ ಇದು ಹೇಳ್ತೀನಿ. ನಾವು ಏನೋ ನಿಮ್ಮ ಮನೆ ನಂಟರುಗಳಿದ್ದಂಗೆ ಅಂತ ಅನ್ಕೋಬೇಕು ಇನ್ನು ಮುಂದೆ, ಆಯ್ತಾ? ನಾವೇ ನಮ್ಮ ಸಂಬಂಧಿಕರೇ ನೀವು ಅಂತ ನೀವು ಅನ್ಕೋಬೇಕು, ಹಂಗಿರಿ.
ಕಾಕ ಯಾರೂ ಇಲ್ಲ ನಮ್ಗೆ ಅನ್ಕೊಂಡಿದ್ದೆ, ನೀನಾರು ಸಿಕ್ತಲ್ಲ.
ಆಮೇಲೆ ನಿಮ್ಮ ಹಾಕ್ತಿರು?
ಯಾಕ್ತೀರಿ ನಾವು ಹಾಗೆಲ್ಲ ನಡೀತಿತ್ತು, ಕೈ ನಡೀತಿತ್ತು. ಅಕ್ತಿರು ಬಾವದಿರು ಅಕ್ಕರ ಮಕ್ಕಳು ಎಲ್ಲ ಚಂದ ಕಿತ್ಕೊಂಡು ತಿಂದ್ರು. ಈಗ ನಾನೇ ಹಾಳಾದ್ನಲ್ಲ, ಈಗೇನು ಬಂದರು?
ಯಾರ್ದು ಅಷ್ಟೇ ಕಣ್ರಪ್ಪ, ಅಷ್ಟೇ. ನಮ್ಮ ತಾವಿದ್ರೆ ಕಣಪ್ಪ ಎಲ್ಲ ಸೀರೆ ತಕ್ತಾನೆ ಇರಗಳು ಹೋಗೋದು. ಹಾಗೆ ದುಡ್ಡು ಕಾಸಿದ್ರೆ ಜನಪನ ಬರ್ತಾರೆ, ಇಲ್ಲಾಂದ್ರೆ ಇಲ್ಲ. ನಾಲ್ಕು ಜನ ಬದುಕರು, ನಾಲ್ಕು ಜನ ನಂಟರು. ನಾವು ಕೆಟ್ರೆ ಯಾರೂ ಇಲ್ಲ. ಸುಮ್ಮ ಸುಮ್ಮನೆ ಕದಿ ಹೇಳಿದಾರ ಆ ಕಾಲದಲ್ಲಿ.
ಎದ್ದೇಳಿ, ಕೋಳಿ ಬಣ್ಣನೇ ಎತ್ಕೊಬತ್ತೀನಿ.
ಏನು ಬೇಡ ಕಣಪ್ಪ, ಬೇಡ ಕತೆ, ನೀವು ಚೆನ್ನಾಗಿರಿ ಅಷ್ಟೇ.
ಏನು ಆಗ್ಲಿ ಕನಕ, ನೀನು ಊಟ ಮಾಡ್ಕೊಂಡು ಹೋಗ್ಲೇಬೇಕು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಗೆಳೆಯರಿಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.